Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ಪ್ರಸ್ತುತ ಕರೆಂಟ್ ಫೀಲಿಂಗ್ ಏನಿದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಇವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಅಂಡ್ ನಿಮ್ಮ ಒಂದು ಪರ್ಸನ್ ನ ಮುಖ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ತುಂಬಾ ಕಾರ್ಡ್ಸ್ ಕೈಯಿಂದ ಜಾರಿ ಬೀಳ್ತಾ ಇದೆ, ತುಂಬಾ ಕಾರ್ಡ್ಸ್ ಪಾಪಪ್ ಆಗ್ತಾ ಇದೆ. ನಾನು ಬ್ರೇಕ್ ತಗೊಂಡು ಮತ್ತೆ ಶಫಲ್ ಮಾಡಿದ್ದೀನಿ. ಅಂಡ್ ನನಗೆ ಮೊದಲನೇ ಕಾರ್ಡು ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೋಡೋಣ ಇವತ್ತಿನ ರೀಡಿಂಗ್ ಏನ್ ಬರುತ್ತೆ, ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿರುತ್ತೆ ಅಂತ ಹೇಳಿ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ಹುಡುಕುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂಥ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪುತ್ತೆ. ನೀವು ಯಾವುದೇ ವಿಡಿಯೋ ಅಪ್ಡೇಟ್ಸ್ಗಳು ಟಾಪಿಕ್ಗಳ ಬಗ್ಗೆ ಮಾಡಿದ್ರು ನೀವು ಮಿಸ್ ಮಾಡ್ಕೊಳ್ಳಲ್ಲ. ಮೊದಲನೇ ಕಾರ್ಡು ಟೂ ಆಫ್ ಪೆಂಟಿಕಲ್ಸ್ ಮತ್ತೆ ನೆಕ್ಸ್ಟು ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ. ಅಂಡ್ ಅದಾದ್ಮೇಲೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ನೆಕ್ಸ್ಟು ಡೆವಿಲ್ ಕಾರ್ಡ್ ಬಂದಿದೆ. ಕೆಲವೊಂದು ಕಾರ್ಡ್ಸ್ನ ನಾನು ಡೈರೆಕ್ಟ್ ಆಗಿ ಶೋ ಮಾಡೋಕ್ಕಾಗಲ್ಲ, ಹಂಗಾಗಿ ಕೈ ಇಟ್ಟಿದ್ದೀನಿ. Next fifth card the chariot ಬಂದಿದೆ. ಸೊ ನನಗೇನು ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಮೇಜರ್ ಆಗಿ ಎಲ್ಲ ಕಾರ್ಡ್ಗಳ ಒಂದು ಇದು ನೋಡಿದಾಗ ನಿಮ್ಮ ಪರ್ಸನ್ ನಿಮ್ಮನ್ನ ಅವಾಯ್ಡ್ ಮಾಡ್ತಿರ್ಬೋದು ಅಥವಾ ಜಗಳಗಳು ಆಗಿರ್ಬೋದು. ನಿಮ್ಮ ಮೇಲೆ ಕಣ್ಣಿಟ್ಟಿರೋದು ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ನಿಮ್ಮ ಆಗು ಹೋಗುಗಳನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಅಂಡ್ ಇಲ್ಲಿ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಎರಡು, ಒಂದು ಫ್ಯಾಮಿಲಿ ಇರ್ಬೋದು ಅಥವಾ ಮೇಜರ್ ಹಣಕಾಸು ವಿಷಯಗಳು ಆ ತರ ಏನಾದ್ರು ಬ್ಯಾಲೆನ್ಸ್ ಮಾಡ್ತಿರೋದು ಇರ್ಬೋದು. ಇಲ್ಲ ಅಂದ್ರೆ ಕೆಲವೊಂದು ಎಕ್ಸ್ಟ್ರಾ ಏನು ಪರ್ಸನ್ಸ್ಗಳನ್ನು ಕೂಡ ಹ್ಯಾಂಡಲ್ ಮಾಡ್ತಿರೋವಂಥದ್ದು ಕೂಡ ಕಾಣಿಸ್ತಾ ಇದೆ. ಅಂಡ್ it's about balancing. ಇವಾಗ ಕರೆಂಟ್ ಫೀಲಿಂಗ್ಸ್ ಏನ್ ಬರ್ತಾ ಇದೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅಲ್ಲೇ ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಮೇ ಬಿ ಇಲ್ಲಿ ಬ್ಯಾಲೆನ್ಸಿಂಗ್ ತರ ಹೋಗ್ತಾ ಇದೆ. ಮೋಸ್ಟ್ಲಿ ಅವರು ಹೀಲಿಂಗ್ ಅಲ್ಲಿ ಕೂಡ ಇರ್ಬೋದು, ಅಥವಾ ತಮ್ಮನ್ ತಾವು ಸ್ವಲ್ಪ ಬ್ರೇಕ್ ಕೊಟ್ಕೊಂಡಿರೋದು, ಅಥವಾ ಯಾವ್ದನ್ನ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರೋದು, ಆ ತರ ಒಂದು ಎನರ್ಜಿ ನಮ್ಗೆ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಇಲ್ಲಿ.
ಅಂಡ್ ಆಲ್ಸೋ ಅಲ್ಲಿ ತುಂಬಾ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರೋದು ಅಂತ ಹೇಳಿದೀನಿ. ಬಟ್ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಏನಾದ್ರು ಇದ್ರೆ ಅದು ಸ್ಟ್ರಗಲ್ ಮಾಡ್ತಿರೋದು, ನೆಕ್ಸ್ಟ್ ನ್ಯೂ ರಿಯಾಲಿಟಿ ಅಥವಾ ಸಪ್ರೇಷನ್ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಪಡ್ತಿರೋದು ಕಾಣಿಸ್ತಾ ಇದೆ. ತಮ್ಮನ್ನು ತಾವು ಬ್ಯಾಲೆನ್ಸ್ ಮಾಡ್ಕೊಂಡು ಅಥವಾ ಸ್ಟೇಬಲ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಕೆಲವೊಬ್ರು ಸಾರಿ ರಿಲೇಶನ್ಶಿಪ್ ಬ್ರೇಕಪ್ ಆದ್ಮೇಲೆ they get into new relationship ಅಂತ ಹೇಳ್ತಾರಲ್ಲ, ಸೊ ಆ ತರ ಕೂಡ ಆಗಿರ್ಬೋದು. ಅಂಡ್ ತುಂಬಾ ಅನ್ಸರ್ಟಿನಿಟಿ ಆಗ್ತಿರೋದು, ಓವರ್ ಕಾನ್ಶಿಯಸ್ನೆಸ್ ಆಗ್ತಿರ್ಬೋದು ಅವರಿಗೆ. ಅಂಡ್ ಆಲ್ಸೋ ತುಂಬಾ ಗ್ರೌಂಡಿಂಗ್ ಆಗಿ ಇರುವಂತದ್ದು ಬೇಕಾಗಿದೆ. ಇವಾಗ ಸದ್ಯಕ್ಕೆ ತುಂಬಾನೇ ಜಾಸ್ತಿ ಇಂಬ್ಯಾಲೆನ್ಸ್ಡ್ ಆಗ್ತಿರೋದು, ಸಿಚುವೇಶನ್ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ, ತುಂಬಾ ಪುವರ್ ಆಗಿ ಸಿಚುವೇಶನ್ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫ್ಯೂಚರ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಕ್ ಆಗ್ತಿಲ್ಲ, ಪೊಟೆನ್ಷಿಯಲ್ ಆಗಿ ಅದಕ್ಕೆ ಸ್ವಲ್ಪ ಫೋಕಸ್ಡ್ ಆಗಿ ಇರೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಎಸೆನ್ಷಿಯಲ್ ಲೈಕ್ ಲೈಫ್ ಎಸೆನ್ಸ್ ನ ಸ್ವಲ್ಪ ಎಲ್ಲೋ ಲಾಸ್ ಮಾಡ್ಕೊಂಡಿದೀನಿ ಅಂತ ಅವ್ರಿಗೆ ಅನ್ನಿಸ್ತಿರ್ಬೋದು. ತುಂಬಾನೇ ನ್ಯೂ ಲೈಫ್ಗೆ ಅಡಾಪ್ಟ್ ಆಗೋದಕ್ಕೆ ಕಷ್ಟ ಪಡ್ತಿದ್ದಾರೆ. ಎಸ್ಪೆಷಲಿ ಬ್ರೇಕಪ್ ಮತ್ತೆ ಸಪ್ರೇಷನ್ ಇದ್ರೆ ಸ್ಟ್ರಗಲ್ ಮಾಡ್ತಿದ್ದಾರೆ, ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ರಿಯಾಲಿಟಿನ ತುಂಬಾ ಕಷ್ಟ ಪಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಆದ್ರೂ ಎಲ್ಲ ಒಂದ್ ಕಡೆ ಸಪ್ರೇಷನ್ ಆಗಿದ್ರೆ, ಬ್ರೇಕಪ್ ಆಗಿದ್ರೆ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಅವ್ರನ್ನ ಅವರು ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರಿಗೆ and also Page of Swords ಬಂದಿದೆ ನೆಕ್ಸ್ಟ್ ಕಾರ್ಡು. ಸೊ ಇಲ್ಲಿ ಪೇಜ್ ಆಫ್ ಸಾರ್ಡ್ಸ್ ಬಂದ್ಬಿಟ್ಟು ತುಂಬಾನೇ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ. ಅರೌಂಡ್ 20-30 ಒಳಗಡೆ ಇರ್ಬೋದು. ತುಂಬಾನೇ ಡೆಡಿಕೇಟೆಡ್ ಆಗಿರುವಂತ ಪರ್ಸನ್ ಇರ್ಬೋದು ಇವರು. ಸ್ವಲ್ಪ ಇಂಟೆಲಿಜೆಂಟ್ ಇದ್ದಾರೆ, ತಮ್ಮದೇ ಆದ ಒಂದಷ್ಟು ಸ್ಟ್ಯಾಂಡರ್ಡ್ಸ್ ಗಳೆಲ್ಲ ಇದೆ, ತುಂಬಾ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇದ್ದಾರೆ. ಅಂಡ್ ಸ್ವಲ್ಪ ನೋಡೋದಕ್ಕೆ ಸುಂದರವಾಗಿರ್ಬೋದು, ಆದ್ರೆ ಕ್ವಿಕ್ ಆಗಿ ಥಿಂಕ್ ಮಾಡಿ ಕ್ವಿಕ್ ಡಿಸಿಷನ್ ಗಳನ್ನ ತಗೊಳ್ತಾ ಇದ್ದಾರೆ. ತುಂಬಾ ಬೇಗ ಜಗಳಕ್ಕೆ ಬರ್ತಿರೋದು ಅಥವಾ ಜಗಳಗಳು ಆಗಿರುವಂತದ್ದು ಸಾಧ್ಯತೆಗಳು ಬಹಳ ಜಾಸ್ತಿ ಇದೆ. ತುಂಬಾ ಬೇಗ ಬೇಗ ಜನನ ಜಡ್ಜ್ ಮಾಡುವಂತದ್ದು, ಸ್ವಲ್ಪ ಸೆನ್ಸಿಟಿವ್ನೆಸ್ ಕಡಿಮೆ ಅನ್ಸುತ್ತೆ. ತಮ್ಮ ಮುಂದಿರುವಂತ ವ್ಯಕ್ತಿಗಳಿಗೆ ಯಾವ ತರ ಹರ್ಟ್ ಆಗತ್ತೆ ಅಂತ ಗೊತ್ತಾಗ್ದೇನೆ ಮಾತಾಡ್ಬಿಟ್ಟು ಅದಾದ್ಮೇಲೆ ಇವರು ಸಫರ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ತುಂಬಾ ಬೇಗ ಸೆನ್ಸಿಟಿವ್ ಜನಗಳನ್ನ ಅರ್ಥ ಮಾಡ್ಕೊಳ್ದೆ ಜಗಳ ಮಾಡ್ಬಿಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಇವಾಗ ಅವ್ರಿಗೆ ಅನ್ಕ್ಲಾರಿಟಿ ಅಂದ್ರೆ ಅವ್ರು ಏನೇನ್ ಮಿಸ್ಟೇಕ್ ಮಾಡಿದ್ರಲ್ಲ ಅದೆಲ್ಲ ಇವಾಗ ಗೊತ್ತಾಗ್ತಾ ಇದೆ. ಇವಾಗ ಒಂದೊಂದೇ ಒಂದೊಂದೇ ಕ್ಲಾರಿಟಿ ಸಿಗ್ತಾ ಇದೆ. ಸ್ವಲ್ಪ ಅನ್ಸರ್ಟಿನಿಟಿಗಳೆಲ್ಲ ಅವ್ರು ಏನೇನ್ ಮಾಡಿದ್ರು ತಪ್ಪು ಅದೆಲ್ಲ ಗೊತ್ತಾಗ್ತಾ ಇರೋದು, ಸ್ವಲ್ಪ ಸೂಪರ್ಫಿಷಿಯಲ್ ಆಗಿ ಥಿಂಕ್ ಮಾಡ್ತಾ ಇರೋದು, ಸ್ವಲ್ಪ ಇಮ್ಮೆಚೂರ್ ಎನರ್ಜಿಯಿಂದ ಈ ತರ ಎಲ್ಲ ಮಾಡ್ದೆ ಅಂತ ಕೂಡ ಅವರಿಗೆ ಗೊತ್ತಾಗ್ತಾ ಇದೆ. ಅಂಡ್ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗಿತ್ತು ಅಂತ, ಅಲರ್ಟ್ ಆಗಿರ್ಬೇಕಿತ್ತು ಅಥವಾ ಸರಿಯಾಗಿರುವಂತ ಆಕ್ಷನ್ ನಾನು ತಗೊಳ್ಬೇಕಾಗಿತ್ತು ಅಂತ ಹೇಳಿ ಅನ್ನಿಸ್ತಾ ಇರ್ಬೋದು. ಅಂಡ್ ತುಂಬಾ ಜನ ತುಂಬಾ ಕಷ್ಟ ಪಡ್ತಿರೋದು ಕಾಣಿಸ್ತಾ ಇದೆ. ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಿರೋದು ಕಾಣಿಸ್ತಾ ಇದೆ.
ಅಂಡ್ ಅವ್ರ ಸುತ್ತಮುತ್ತ ಇರೋ ಜನಗಳು ಕೂಡ ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿರ್ಬೋದು, ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡಿರ್ಬೋದು ಈ ತರ ಮಾಡೋದಕ್ಕೆ. ಬಟ್ ಆದ್ರೆ ಅವ್ರಿಗೆ ಅನ್ನಿಸ್ತಾ ಇದೆ, ಅವ್ರ ಮಾತನ್ನ ಕೇಳಿ ನಾನು ಬೇಗನೆ ಆಕ್ಷನ್ ತಗೊಂಡೇನೋ ಅನ್ನೋ ಒಂದು ಇದು ಅರಿವು ಇವಾಗ ಅವ್ರಿಗೆ ಬರ್ತಾ ಇದೆ. Because Young energy ಇರೋದ್ರಿಂದ ಗೊತ್ತಾಗ್ತಿಲ್ಲ ಅವರಿಗೆ ಡಿಸಿಷನ್ ಯಾವ ತರ ಮೇಕ್ ಮಾಡ್ಬೇಕು ಅಂತ ಹೇಳಿ. Because page ಅಂತ ಬಂದಾಗ ಯಾವಾಗ್ಲೂ ಯಂಗ್ ಎನರ್ಜಿ, ತುಂಬಾ ಮಿಸ್ಟೇಕ್ ಮಾಡೋದು ಅಥವಾ ತುಂಬಾ ಕ್ವಿಕ್ ಆಗಿ ಆಕ್ಷನ್ ತಗೊಳಕ್ ಹೋಗೋದು, ಆ ತರ ಒಂದು ಎನರ್ಜಿ ನಮ್ಗೆ ಕಾಣಿಸುತ್ತೆ. ಸೊ ಹಂಗಾಗಿ ಅವರಿಗೆ ಆ ಪಾಸ್ಟ್ ಅಲ್ಲಿ ಮಾಡಿರುವಂತ ಡಿಸಿಷನ್ ಅಥವಾ ತಪ್ಪುಗಳು, ತಗೊಂಡಿರೋ ಆಕ್ಷನ್ ಬಗ್ಗೆ ಇವಾಗ ಅರಿವು ಆಗ್ತಾ ಇರ್ಬೋದು. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಈ ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಎನರ್ಜಿ ತೋರಿಸ್ತಾ ಇದೆ, ಅಂದ್ರೆ ಒಂದು ಫೆಮಿನೈನ್ ಎನರ್ಜಿನ ತೋರಿಸ್ತಾ ಇದೆ. ಸೊ ನೀವು ಯಾವ ತರ ಅವ್ರಿಗೆ ಪ್ರೀತಿ ಕೊಟ್ಟಿದ್ದು ಅಥವಾ ಯಾವ ತರ ನಡ್ಕೊಂಡ್ರಿ ಅದೆಲ್ಲ ತೋರಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂಥರ ಏನು ಎಕ್ಸ್ಪೆಕ್ಟ್ ಮಾಡ್ದೇನೆ ಚೆನ್ನಾಗಿ ಪ್ರೀತಿ ಕೊಟ್ಟಿರೋದು, ತುಂಬಾ ಕ್ರಿಯೇಟಿವ್ ಆಗಿ ಇರುವಂತದ್ದು ಅವ್ರ ಜೊತೆ. ಈ ತರ ಒಂಥರ ನೇಚರ್ ಆಗಿ ಭೂಮಿ ತಾಯಿ ಯಾವ ತರ ಪ್ರೀತಿ ಕೊಡ್ತಾರಲ್ಲ ಆ ತರ ಪ್ರೀತಿ ಕೊಟ್ಟಿರೋದು. ಆದ್ರೆ ಕೆಲವೊಂದ್ಸರಿ ನೀವು ತುಂಬಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿರ್ಬೋದು ಅಥವಾ ಇವನು ಸ್ವಲ್ಪ ಡಾಮಿನೇಟಿಂಗ್ ಆಗಿ ನಡ್ಕೊಂಡಿರ್ಬೋದು. ಅದೇ ನಿಮ್ಮ ಇಂಟೆನ್ಷನ್ ಆ ತರ ಇರ್ಲಿಲ್ಲ ಅಂತ ಅನ್ಸುತ್ತೆ. ನೀವು ಬೆಳಿಬೇಕು, ಜೊತೆಲಿ ಆ ಒಂದು ಪರ್ಸನ್ ಕೂಡ ಬೆಳಿಬೇಕು ಅನ್ನೋ ಇಂಟೆನ್ಷನ್ ನಿಮ್ದು ಇತ್ತು ಅನ್ಸುತ್ತೆ. ಬಟ್ ಆದ್ರೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಎಲ್ಲೋ ಒಂದ್ ಕಡೆ ಡಾಮಿನೇಟಿಂಗ್ ಈಗೋ ಪ್ರಾಬ್ಲಮ್ಸ್ ಎಲ್ಲ ಬಂದಿರೋದು ಕಾಣಿಸ್ತಾ ಇದೆ. ಸೊ ಆ ಪರ್ಸನ್ಗೆ ಅದ್ರ ಅರಿವು ಕೂಡ ಇದೆ. ಈ ಅರಿವು ಅಂತ ಹೇಳಿದ್ರೆ ತುಂಬಾನೇ ಡಾಮಿನೇಟಿಂಗ್ ಆಗಿದ್ರು, ತುಂಬಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡೋರು ಅಂಡ್ ಎಲ್ಲದಕ್ಕೂ ಕ್ವಶನ್ ಮಾಡ್ತಾರೆ, ಆ ತರ ಕೂಡ ಅನ್ಸಿರ್ಬೋದು. ಅದಕ್ಕೆ ಈ ಒಂದು ಬ್ರೇಕಪ್ ಆಯ್ತೇನೋ. ಅವರು ಆ ತರ ಇಲ್ಲದೆ ಇದ್ದಿದ್ರೆ ಡೆಫಿನೆಟ್ಲಿ ಯಾವ್ದೋ ಒಂದ್ ಅಂದ್ರೆ ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದಿತ್ತೇನೋ. ಈ ತರ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ನೀವು ಕೂಡ ಕಂಟ್ರೋಲ್ ಮಾಡಿರೋದು, ಎಮೋಷನಲಿ ಇಂಬ್ಯಾಲೆನ್ಸ್ಡ್ ಆಗಿರೋದು ಅಂಡ್ ಆಲ್ಸೋ ವರ್ಕ್ ಮಾಡಿದ್ದೀರಾ, ರಿಲೇಶನ್ಶಿಪ್ ಸಲುವಾಗಿ ವರ್ಕ್ ಮಾಡಿದ್ದೀರಾ. ಬಟ್ ಕೆಲವೊಂದ್ಸರಿ ನಿಮ್ಗೆ ಕ್ವಿಕ್ ಆಗಿ ಟೆಂಪರ್ ರೇಸ್ ಆಗಿರೋದು, ಸ್ವಲ್ಪ ಕಂಟ್ರೋಲ್ ತಗೊಳ್ಳೋದಕ್ಕೆ ಟ್ರೈ ಮಾಡಿರೋದು, ಎಲ್ಲದರ ಅರಿವು ಕೂಡ ಈ ವ್ಯಕ್ತಿಗೆ ಗೊತ್ತಿದೆ. ಅಂಡ್ ಪವರ್ನ ಯೂಸ್ ಮಾಡ್ಕೊಳಕ್ ಹೋಗಿರೋದು, ಓಕೆನಾ? ಆ ತರ ಇಲ್ಲಿ ಕೆಲವೊಂದ್ಸರಿ ಬ್ರೈನ್ ಯೂಸ್ ಮಾಡ್ಬೇಕಾಗತ್ತೆ, ಇಲ್ಲಿ ಕೆಲವೊಂದ್ಸರಿ ಪವರ್ ಯೂಸ್ ಮಾಡಕ್ಕೆ ಹೋಗ್ಬಿಟ್ಟು ಇಲ್ಲಿ ಮಿಸ್ಟೇಕ್ ಆಗಿರೋದು ಕೂಡ ರಿಲೇಶನ್ಶಿಪ್ ಅಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಆದ್ರೆ ನಿಮ್ಮನ್ನ ನಂಬೋದು, ಟ್ರಸ್ಟ್ ವರ್ತಿ, ಆನೆಸ್ಟ್ ಆಗಿದ್ದೀರಾ ಅಂತ ಕೂಡ ಅವ್ರಿಗೆ ಗೊತ್ತು. ನೀವೊಬ್ರು ನಂಬಿಕೆ ಅರ್ಹ ವ್ಯಕ್ತಿ ಅನ್ನೋದು ಕೂಡ ಆ ವ್ಯಕ್ತಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ಅಂಡ್ ಆಲ್ಸೋ ಇಲ್ಲಿ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಡೆವಿಲ್ ಕಾರ್ಡ್ ಬಂದಿದೆ. ಡೆವಿಲ್ ಕಾರ್ಡ್ ಆಲ್ವೇಸ್ ರೆಪ್ರೆಸೆಂಟ್ ಒಂಥರ ನಿಮ್ಮನ್ನ, ನಿಮ್ಮಲ್ಲಿ ಕಣ್ಣಿರ್ಬೋದು ಅಥವಾ ನೀವೇನೇನ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಕೂಡ ಒಂದಷ್ಟು ಜ್ಞಾನಗಳಿರ್ಬೋದು. ನಿಮ್ಮನ್ನ ಅಲ್ಲಿ ಇಲ್ಲಿ ಹಿಡ್ದಿರುವಂತ ಪ್ರಯತ್ನಗಳಾಗ್ತಿರ್ಬೋದು ಅಥವಾ ಆ ವ್ಯಕ್ತಿ ನಿಮ್ಮೆಲ್ಲ ಕಣ್ಣಿಟ್ಟಿರುವಂತದ್ದು, ನಿಮ್ಮ ಸೋಷಿಯಲ್ ಮೀಡಿಯಾಗಳನ್ನ ಚೆಕ್ ಮಾಡುವಂಥದ್ದು ಅಥವಾ ನಿಮ್ಮ ಪೋಸ್ಟ್ಗಳು ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಚೆಕ್ ಮಾಡುವಂತ ಕೆಲಸಗಳು ಕೂಡ ಆಗ್ತಿರ್ಬೋದು. Because devil ಬಂದ್ಬಿಟ್ಟು ಆಲ್ವೇಸ್ ಯಾವಾಗ್ಲೂ ಒಂಥರ ಕಣ್ಣಿಡುವಂಥದ್ದು, ಆ ತರ ಒಂದು ಎನರ್ಜಿ ತೋರಿಸುತ್ತೆ. ತುಂಬಾ ಆಂಗ್ಸೈಟಿ ಇದೆ, ಫಿಯರ್ ಕಾಣಿಸ್ತಾ ಇದೆ, ನೆಗೆಟಿವ್ ಕಾಣಿಸ್ತಾ ಇದೆ. ಕೆಲವೊಂದ್ಸತಿ ನಿಮ್ಮ ನೋಡಿದಾಗ ನೆಗೆಟಿವ್ ಆಗು ನೋಡ್ಬೋದು, ಅಥವಾ ಇಲ್ಲಿ ಸ್ವಲ್ಪ ಅಟ್ರಾಕ್ಷನ್ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಅಡಿಕ್ಟ್ ಆಗಿದ್ರು ಅನ್ಸುತ್ತೆ ನಿಮ್ಮನ್ನ ತುಂಬಾನೇ ಜಾಸ್ತಿ. ಇವಾಗ ಸದ್ಯಕ್ಕೆ ಈ ಪರಿಸ್ಥಿತಿ, ಈ ಪರ್ಸನ್ ಪರಿಸ್ಥಿತಿ ಯಾವ ತರ ಆಗಿದೆ ಅಂದ್ರೆ, ಕೆಲವೊಂದು ಅಟ್ಯಾಚ್ಮೆಂಟ್ ಗಳಿಂದ ಡಿಟ್ಯಾಚ್ ಆದ್ಮೇಲೆ ಕೆಲವೊಂದು ಹ್ಯಾಬಿಟ್ಸ್ ಗಳಿಗೂ ಕೂಡ ಅಡಿಕ್ಟ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಬೈಯೋದು, ಜಗಳ ಆಡೋದು, ಅಥವಾ ಒಬ್ರ ಮೇಲೆ ಒಬ್ರು ಬ್ಲೇಮ್ ಮಾಡ್ಕೊಂಡಿರೋದು, ಅದೆಲ್ಲ ಕೂಡ ಜಾಸ್ತಿ ಕಾಣಿಸ್ತಾ ಇದೆ. ಇನ್ ಕೇಸ್ ವರ್ಕ್ ಮಾಡ್ತಾ ಇದ್ರೆ ತುಂಬಾ ವರ್ಕಿಗೆ ಅಡಿಕ್ಟ್ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಇನ್ ಕೇಸ್ ವರ್ಕ್ ಇಲ್ಲ ಅಂದ್ರೆ ಒಂದಷ್ಟು ಓವರ್ ಈಟಿಂಗ್ ಆಗಿರ್ಬೋದು, ಅಥವಾ ಓವರ್ ಆಗಿ ಏನಾದ್ರೂ ಮಾಡೋದಕ್ಕೆ ಅಡಿಕ್ಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ನಿಮ್ಮನ್ನ ಟೈ ಡೌನ್ ಮಾಡೋದಕ್ಕೂ ಕೂಡ, ಕಣ್ಣಲ್ಲೇ ಟೈ ಡೌನ್ ಮಾಡೋದು ಅಥವಾ ಕಣ್ಣಲ್ಲೇ ಹಿಡ್ದಿರುವಂತ ಪ್ರಯತ್ನಗಳು ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ ಮೀಟ್ ಆದಾಗ. ಅಂಡ್ ಎಲ್ಲಾದ್ರೂ ಇನ್ ಕೇಸ್ ನೀವು ಜೊತೆಲೆ ವರ್ಕ್ ಮಾಡ್ತಿದ್ರೆ ನಿಮ್ಮ ಮೇಲೆ ಖಂಡಿತವಾಗ್ಲೂ ಅವರು ಕಣ್ಣಿಟ್ಟಿರೋದಂತೂ ಡೆಫಿನೆಟ್ಲಿ ಇಲ್ಲಿ ಇದೆ, ಓಕೆನಾ? ಅಂಡ್ ನೆಗೆಟಿವಿಟಿ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ. ಹಿಡನ್ ಫೋರ್ಸು, ಎಷ್ಟೊಂದು ವಿಷಯಗಳನ್ನು ಮುಚ್ಚಿಟ್ಟಿರೋದು ನಿಮ್ ಕಡೆಯಿಂದ. ಸೊ ಈ ತರ ಎಲ್ಲ ಕಾಣಿಸ್ತಾ ಇದೆ. ಅಂಡ್ ಜಗಳಗಳಂತೂ ತುಂಬಾ ಜಾಸ್ತಿನೇ ಆಗಿರ್ಬೋದು. ಒಂದು ಪರ್ಸನ್ ಇನ್ನೊಂದು ಪರ್ಸನ್ ಮೇಲೆ ಜಲಸ್ ಕೂಡ ಇದೆ, ಓಕೆನಾ? ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಈ ಪರ್ಸನ್ ತುಂಬಾನೇ ಜಾಸ್ತಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರೋದು ಅಟ್ ಪ್ರೆಸೆಂಟ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the chariot ಬಂದಿದೆ. ಅಂಡ್ ನಾನು ಇನ್ನೊಂದು ಹೇಳೋದನ್ನ ಮರ್ತಿದ್ದೀನಿ. ನಿಮ್ದು ಹಾರ್ಟ್ ಚಕ್ರ ಮತ್ತೆ ಥ್ರೋಟ್ ಚಕ್ರ ಎರಡು ಬ್ಲಾಕ್ ಆಗಿದೆ. ನಿಮ್ದು ಆಗಿರ್ಬೋದು, ನಿಮ್ಮ ಪರ್ಸನ್ ಇಂದು ಕೂಡ ಆಗಿರ್ಬೋದು. ಕೆಲವೊಂದು ಸಿಚುವೇಶನ್ಗಳು ನಿಮ್ಮ ಚಕ್ರಗಳನ್ನ ಬ್ಲಾಕ್ ಮಾಡಿದೆ. ದಯವಿಟ್ಟು ಸೆವೆನ್ ಚಕ್ರ ಗೊತ್ತಿಲ್ಲ ಅಂದ್ರೆ ಕಲ್ತ್ಕೊಳ್ಳಿ ಅಂಡ್ ಪ್ರಾಕ್ಟೀಸ್ ಮಾಡಿ. ಹಾರ್ಟ್ ಚಕ್ರ ಮತ್ತೆ ಥ್ರೋಟ್ ಚಕ್ರ ಎರಡು ಕೂಡ ಆಕ್ಟಿವ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ರೇಖಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನಾನು ರೇಖಿ ಹೇಳ್ಕೊಡ್ತೀನಿ. ನೀವು ನನ್ನನ್ನು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಚಾರಿಯೇಟ್ ಬಂದಿದೆ. Chariot is always like ಒಂಥರ ಎನರ್ಜಿ, ತುಂಬಾ ಸ್ಟ್ರಾಂಗ್ ಆಗಿರುವಂತ ಎನರ್ಜಿ, ತುಂಬಾ ಆಕ್ಟಿವ್ ಆಗಿರುವಂತ ಎನರ್ಜಿ, ಸ್ವಲ್ಪ ಕಂಟ್ರೋಲಿಂಗ್ ಮಾಡುವಂಥದ್ದು, ಫೋಕಸ್ಡ್ ಆಗಿರುವಂಥದ್ದು, ಈಗೋ ಕಾನ್ಫಿಡೆನ್ಸ್ ಆಗಿರೋದು, ನಾನು ಮಾಡ್ತಿರೋದೇ ಕರೆಕ್ಟ್ ಅನ್ನೋದು, ಅಂಡ್ will power ತುಂಬಾ, ಏನೋ ನಾನು ಏನ್ ಮಾಡ್ತಿದ್ದೀನಿ ಅದೇ ಕರೆಕ್ಟ್ ಅನ್ನೋ ತರ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿರೋದು. ಸೊ ಆ ಥರ ಒಂದ್ ಸ್ವಲ್ಪ ಕೋಲ್ಡ್ ಆಗಿ ನಡ್ಕೊಳ್ತಾ ಇರೋದು, ಅವರು ಏನ್ ಬಿಲೀವ್ ಮಾಡಿದ್ದಾರೆ ಅದೇ ಕರೆಕ್ಟು, ಆ ತರ ಒಂಥರ ಸೈನ್ ಇದು. ತುಂಬಾನೇ ಒಂಥರ ಸೋಲ್ಜರ್ ಎನರ್ಜಿ ಅಂತ ಹೇಳ್ತಾರೆ ಗೊತ್ತಾ, ರೆಡಿ ಟು ಫೈಟ್ ಅನ್ನೋ ತರ ಎನರ್ಜಿ. ಸುತ್ತಮುತ್ತ ಏನಿದ್ರು ಕಂಟ್ರೋಲ್ ಮಾಡಿ, ಲೈಕ್ ಏನೋ ಅದನ್ನ ಓವರ್ಕಮ್ ಮಾಡುವಂತ ಎನರ್ಜಿ ಕೂಡ ಇದೆ ಅವರಿಗೆ. ಅದು ಅವ್ರಿಗೂ ಕೂಡ ಗೊತ್ತು, ನಿಮಗೂ ಕೂಡ ಆ ತರ ಪರ್ಸನಾಲಿಟಿ ಇದೆ, ನೀವು ಕೂಡ ಮಾಡ್ತೀರಾ, ಅದನ್ನ ಓವರ್ಕಮ್ ಮಾಡೇ ಮಾಡ್ತೀರಾ ಅನ್ನೋದು ಕೂಡ ಗೊತ್ತಿದೆ ಅವರಿಗೆ. ಅಂಡ್ ಆಲ್ಸೋ ಎಲ್ಲ ಲೈಕ್ ತುಂಬಾನೇ ಜಾಸ್ತಿ ಈಗೋಗಳು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಓವರ್ಕಮ್ ಮಾಡಕ್ಕೆ ತುಂಬಾ ಜಾಸ್ತಿ will power ಕೂಡ ಬೇಕು ನಿಮ್ಮಿಬ್ಬರಿಗೂ ಇವಾಗ. ಸೊ ಆ ಒಂದು ಹೆಲ್ದಿ ಈಗೋ ಇದ್ರೆ ಓಕೆ, ಪರವಾಗಿಲ್ಲ. ಬಟ್ ಇಲ್ಲಿ ಬೇರೆ ತರ ಈಗೋ ಬಿಲ್ಡ್ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ಇನ್ನೊಂದಷ್ಟು ಫೈಟಿಂಗ್ಸ್ಗಳು ಅಥವಾ ಬ್ಲೇಮ್ ಮಾಡುವಂಥದ್ದು ಅದೆಲ್ಲ ಕೂಡ ಜಾಸ್ತಿ ಆಗುತ್ತೆ. ಅಗ್ರೆಸಿವ್ನೆಸ್ ಜಾಸ್ತಿ ಆಗುವಂಥದ್ದು ಅದೆಲ್ಲ ಕೂಡ ಆಗುತ್ತೆ. ಮತ್ತೆ ಬ್ಲಾಕೇಜಸ್ ಆಗ್ಬೋದು. ಸೊ ಇದೆಲ್ಲ ಆಗುತ್ತೆ. ಮೇ ಬಿ ಅವ್ರಿಗೂ ಕೂಡ ಅದೇ ತರ ಫೀಲ್ ಆಗ್ತಿರ್ಬೋದು ಇವಾಗ, ಏನಪ್ಪಾ ಈ ತರ ಆಯ್ತು ಅಂತ ಹೇಳಿ. ಬಟ್ ಎಲ್ಲದನ್ನು ಓವರ್ಕಮ್ ಮಾಡುವಂತ will power ಇಬ್ಬರ ಹತ್ರನೂ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ಇವಾಗ ಸದ್ಯಕ್ಕೆ ತುಂಬಾನೇ ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದ್ರೆ ಕೂತು ಮಾತಾಡ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಿ. Because ನೀವು ತೋರಿಸಿರುವಂತ ಪ್ರೀತಿ ಏನು ಅವರು ಮರ್ತಿಲ್ಲ. Because ನೀವು ಟ್ರಸ್ಟ್ ವರ್ತಿ, ನಂಬಿಕೆ ಇರುವಂತ ಪರ್ಸನ್ ಎಲ್ಲ ಗೊತ್ತು ಅವರಿಗೆ. ಇದೇ ಪರ್ಸನ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಕೂತಿ ಮಾತಾಡ್ಬೋದು, ಆ ತರ ಕೂಡ ತೋರಿಸ್ತಾ ಇದೆ. Because ಅವರು ಕೂಡ ತುಂಬಾ ಓವರ್ಕಮ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ನ್ಯೂ ಲೈಫ್ ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ತುಂಬಾನೇ ಕಷ್ಟಪಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರೋದು ಅಂಡ್ ಕೆಲವೊಂದು ನೆಗೆಟಿವ್ ಪೀಪಲ್ ನ ದೂರ ಇಡಬೇಕು ಅಂತಾನೂ ಅವರಿಗೆ ಅನ್ನಿಸ್ತಿರ್ಬೋದು ಇವಾಗ. ಸೊ ಇಲ್ಲಿ ಆಲ್ಮೋಸ್ಟ್ ಲೈಕ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಬರ್ತಾ ಇದೆ. ರಿಲೇಶನ್ಶಿಪ್ ಕ್ವೈಟ್ ಡ್ರೈನ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ಪ್ರೀತಿ ಕಡಿಮೆ ಆಗಿರೋದು, ಜಗಳಗಳಿಂದ ಮನಸ್ತಾಪಗಳಿಂದ ಕಡಿಮೆ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಮೇ ಬಿ ಆ ಪರ್ಸನ್ ಕೂಡ ಸೇಮ್ ಫೀಲ್ ಮಾಡ್ತಿರ್ಬೋದು. ಸ್ವಲ್ಪ ಸಮಾಧಾನಕರವಾಗಿ ತಗೊಂಡೋದ್ರೆ ನಡೆಯುತ್ತೆ ಅಂತ ಹೇಳಿ ನನ್ಗೆ ಫೀಲ್ ಆಗ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಸಿಟ್ಟು ಕೋಪಗಳೆಲ್ಲ ಇದ್ರೆ ಈ ಒಂದು ಸಿಚುವೇಶನ್ ನ ಕಾಮ್ ಡೌನ್ ಆಗೋಕೆ ಬಿಡಿ. ಅದಾದ್ಮೇಲೆ ಲೈಕ್ ಪರ್ಸನ್ ಯಾವ ತರ ಇದಾರೆ ಅಂತ ನೋಡ್ಕೊಂಡು ನೀವು ಮುಂದುವರಿಬಹುದು. ಯಾವ್ದಾದ್ರು ಸಜೆಷನ್ ಬೇಕು ಅಂದ್ರೆ ನೀವು ಖಂಡಿತವಾಗ್ಲೂ ತಗೊಳ್ಬಹುದು. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಇದ್ರೆ, ಅಥವಾ ರೀಡಿಂಗ್ಸ್ಗಳು ಬೇಕು ಅಂದ್ರೆ ಈ ರೀಡಿಂಗ್ಸ್ಗಳ ಥ್ರೂ ಕೂಡ ನೀವು ಕನ್ಫರ್ಮೇಶನ್ ನ ತಗೊಳ್ಬಹುದು. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಇನ್ನು ಲೈಕ್ ಏನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಯಾರೆಲ್ಲ ಇನ್ನು ಲೈಕ್ ಏನು ರೀಡಿಂಗ್ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep watching 777 Kannada Tarot Reading. Thank you.